ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಗಂಗಾವತಿ ತಾಲೂಕಿನ ದಾಸವಾಳ ಗ್ರಾಮದಲ್ಲಿ ನಡೆದ ಅರವತ್ತೈದನೇ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮದಲ್ಲಿ ಸರ್ಕಾರಿ ಶಾಲೆಯ ಶಿಕ್ಷಕರು, ಆರೋಗ್ಯ ಕೇಂದ್ರ ಹಾಗೂ ಪಂಚಾಯಿತಿ ಸಿಬ್ಬಂದಿಯವರು ಮತ್ತು ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇವರೆಲ್ಲರಿಗೂ ಮಠದ ಕಡೆಯಿಂದ ಗುರು ರಕ್ಷೆ ನೀಡಲಾಯಿತು. ಈ ಕಾರ್ಯಕ್ರಮದ ಸಾನ್ನಿಧ್ಯ ಹಾಗೂ ಪ್ರವಚನ ಸಿಂಧನೂರಿನ ಶ್ರೀ ಷಡಸ್ಥಲ ಬ್ರಹ್ಮ ನೂರ ಎಂಟು ಶ್ರೀ ಸೋಮನಾಥ ಶಿವಾಚಾರ್ಯ ಸ್ವಾಮಿಗಳು ವಹಿಸಿದ್ದರು.
ಧರ್ಮ ಬೇಕಾಗಿದೆ ನಮಗೆ, ಧರ್ಮ ಬೇಕಾಗಿದೆ. ಯುದ್ಧ ಜುದ್ದುಗಳ ತೊರೆದ ಶಾಂತಿ ಸಂಯಮ ಸಾರುಗೆಯ ಗದ್ದಲವಿರದ ಪ್ರೀತಿ ಪ್ರೇಮಗಳ ಸಾರುವ ಧರ್ಮ ಬೇಕಾಗಿದೆ ನಮಗೆ, ಈ ಧರ್ಮ ಬೇಕಾಗಿದೆ. ಅಂಗದ ಮೇಲಿನ ಮೋಹವಿರದ, ಸತ್ಯಕ್ಕೆ ಸಾವು ಇರದ, ನಿತ್ಯಕ್ಕೆ ನೆಲೆಸಿಗದ, ಆಸೆ ಅಹಂಕಾರ ತೊರೆದ, ಮೋಸ ವಂಚನೆ ಇರದ ಧರ್ಮ ಬೇಕಾಗಿದೆ ನಮಗೆ, ಧರ್ಮ ಬೇಕಾಗಿದೆ. ಮಾನವ ಕುಲ ನೆಲವ ನಪ್ಪುವ ಮುನ್ನ ಬಲವ ನೆಚ್ಚದೆ ಒಲವ ತೋರುವ, ಜೀವಿಗಳ ನೋವಾಗದ ಅಪ್ಪುಗೆಯ ಒಪ್ಪುವ ಧರ್ಮ ಬೇಕಾಗಿದೆ ನಮಗೆ, ಈ ಧರ್ಮ ಬೇಕಾಗಿದೆ ಅಂತ ಒಂದು ಈ ಧರ್ಮದ ಒಂದು ಕಾರ್ಯಕ್ರಮದಲ್ಲಿ ದಾಸನಾಳ್ ಗ್ರಾಮದವರು ನಮ್ಮನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಸ್ವಾಗತಿಸಿದ್ದಕ್ಕೆ ನಮ್ಮೆಲ್ಲರಿಗೂ ಅನಂತಪೂರ್ವಕ ತಮ್ಮೆಲ್ಲರಿಗೂ ನಮ್ಮ ಅನಂತಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.